ಇವತ್ತು ನೋಡ್ರಿ, ಮಣ್ಣು ಪರೀಕ್ಷೆ ಇಲ್ಲದೆ ಯಾವುದನ್ನು ಮಾಡ್ ಮಾಡಬಾರ್ದು ಅನ್ನೋದು ನನ್ನ ಸಲಹೆ. ಅಂದರೆ ಮಣ್ಣಲ್ಲಿ ಏನಿದೆ ಏನಿಲ್ಲ ತಿಳ್ಕೊಂಬಿಟ್ಟು ಮಾಡ್ಬೇಕಂತ. ಒಬ್ಬ ಮನುಷ್ಯನಿಗೆ ಡಾಕ್ಟ್ರು, ನೀವು ಒಳ್ಳೆ ಡಾಕ್ಟ್ರ್ ಹತ್ರ ಹೋಗ್ರಿ, ಡಾಕ್ಟ್ರ್ ಹತ್ರ ಹೋದಾಗ ಜ್ವರ ಬಂದತಿ, ಐದು ದಿವಸದಿಂದ ಜ್ವರ ಹೋಗಿಲ್ಲ ಅಂದರೆ ತಕ್ಷಣ ಅವರು ಜ್ವರಕ್ಕೆ ಇಂಜೆಕ್ಷನ್ ಗುಳಿಗೆ ಕೊಡಲ್ಲ, ಅವ್ರ ಬ್ಲಡ್ ಯೂರಿನ್ ಎಲ್ಲ ಚೆಕ್ ಮಾಡ್ತಾರೆ. ಅವ್ನು ನಿಜವಾದ ಡಾಕ್ಟ್ರು. ಮತ್ತು ಇತ್ತೀಚಿನ ಹೊಸ ಬೆಳವಣಿಗೆಯಲ್ಲಿ ಏನಾಯಿತು ಅಂದರೆ, ನಮಗೆ ಈ ಮಣ್ಣು ತೆಗಿಯೋದು ಮಳೆಗಾಲದಲ್ಲಿ ತೆಗಿಯೋಕ್ಕಾಗಲ್ಲ. ಈಗ ನೋಡ್ರಿ, ಮಣ್ಣು ಈಗ ಹೆಚ್ಚು ಮಳೆ ಬಂದಾಗ ಇಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ ಮ ಸಾಯಿಲಲ್ಲಿ.
ಮಣ್ಣು ಒಣಗಿದೆ.
ಹಂಗಿರೋದ್ರಿಂದ ನಾವೀಗ ಸೆಟ್ಲೈಟ್ ಆಧಾರಿತ, ಉಪಗ್ರಹ ಆಧಾರಿತ ಮಣ್ಣು ಪರೀಕ್ಷೆಗೆ ನಾವು ಇಳಿದ್ವಿ. ನಾ ಹೆಚ್ಚು ಕಡಿಮೆ ಒಂದು ಹದಿನೈದು ಸಾವಿರ ಎಕರೆನ ನಾನು ಸೆಟ್ಲೈಟ್ ಮೂಲಕ ಪ ಮಣ್ಣು ಪರೀಕ್ಷೆ ಮಾಡಿಸಿದ್ದೀನಿ. ಈ ನಮ್ಮ ಶಿವಮೊಗ್ಗ ಜಿಲ್ಲೆ, ಹಾವೇರಿ ಜಿಲ್ಲೆ, ಈ ಕಡೆ ದಾವಣಗೆರೆ ಜಿಲ್ಲೆ, ಸುಮಾರು ಜಿಲ್ಲೆಗಳಲ್ಲಿ ನನ್ನ ಸುಮಾರು ಜನ, ಸಾವಿರಾರು ಜನ ಫಾರ್ಮರ್ ಇದ್ದಾರೆ.
ಮಾಡಿಸಿದ್ವಿ.
ಅವರಿಗೆ ನಾನು ಸಲಹೆ ಮಾಡ್ತೀನಿ. ಈ ಸೆಟ್ಲೈಟ್ ಸಾಯಿಲ್ ಟೆಸ್ಟಿಂದ ನಮಗೆ ಅಕ್ಯುರೇಟ್ ಆಗಿ ಇವತ್ತಿಂದ ಏನಿದೆ ಅನ್ನೋದು ಸಿಗುತ್ತೆ. ಅದ್ರ ಮೇಲೆ ನಾವು ಕೆಲಸಗಳನ್ನು ಮಾಡ್ತಾ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ನಾವು ರೈತರು ಉದ್ಧಾರ ಆಗ್ಬೋದು ಅಂತ.
ಬಟ್ ನಂದೊಂದು ಕ್ವಶನ್ನು, ರೈತರಿಗೆ ಮ್ಯಾಲು ಮ್ಯಾನ್ಯುವಲ್ ಆಗಿ ಮಣ್ಣು ಅಲ್ಲಲ್ಲಲ್ಲಿ ಒಂದು ಸೆಲೆಕ್ಟೆಡ್ ಒಂದು ಎಕರೇಜಲ್ಲಿ ಸೆಲೆಕ್ಟೆಡ್ ಒಂದು ಜಾಗದಲ್ಲಿ ತೊಗೊಳೋದು ಬೆಟ್ರು ಅಥವಾ ಸ್ಯಾಟಲೈಟು ಟೆಕ್ನಾಲಜಿ ಇದೆಯಲ್ಲ ಮಣ್ಣು ಪರೀಕ್ಷೆ, ಯಾವ ಯಾವುದು ಉತ್ತಮ?
ಹ್ಞೂ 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 ಒಳ್ಳೆ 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 ಪ್ರಶ್ನೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಈಗ ನೋಡ್ರಿ, ನಾವು ಈಗ ಹಳೆ ಪದ್ಧತಿ ಮಣ್ಣು ತೆಗಿಯೋದೊಂದು ಹಳೆ ಪದ್ಧ ಹಳೆ ಹಳೆ ಪದ್ಧತಿ ಅಲ್ಲ, ಅದು ರೆಗ್ಯುಲರ್ ಪದ್ಧತಿನೇ.
ಹ್ಞೂ
ನಾವೇನು ಮಾಡ್ತೇವೆ, ಇದು ಒಂದು ಒಂದು ಎಕರೆ ತೋಟದಲ್ಲಿ ಒಂದು ಐದರಿಂದ ಆರು ಕಡೆ ನಾವು ವಿ ಶೇಪಲ್ಲಿ ನಾವು ತೆಗೆದು ಅದನ್ನು ನಾವು ಚತುಷ್ಪದ ಇದರಲ್ಲಿ ಚತುರ್ವಿಂಗಡಣಾ ಪದ್ಧತಿಯಲ್ಲಿ ನಾವು ಅದನ್ನ ಪೌಡ್ರ್ ಮಾಡಿ ತೆಗೆದು
ತೆಗಿತೀವಿ. ಹ್ಞೂ ಹ್ಞೂ
ವಿಂಗಡಣೆ ಮಾಡಿ
ವಿಂಗಡಣೆ ಮಾಡಿ ನಾಲ್ಕು ಭಾಗ ಮಾಡಿ ಅದನ್ನು ಒಂದು ಭಾಗನ ನಾವು ಶೇಖರಣೆ ಮಾಡಿ ಅದನ್ನ ಸಾಯಿಲ್ ಟೆಸ್ಟಿಗೆ ಕಳ್ಸೋದು ನಮ್ಮ ಪದ್ಧತಿ.
ಹ್ಞೂ
ಕಳಿಸಿದಾಗ ರ್ಯಾಂಡಮ್ ಆಗಿ ರಿಸಲ್ಟ್ ಬರ್ತಿತ್ತು. ಅಂದರೆ ಪಿ ಎಚ್ ಏನಿದೆ ರ್ಯಾಂಡಮ್ ಎಲ್ಲ ಮಣ್ಣಿಂದ ರ್ಯಾಂಡಮ್ ಆಗಿ ಒಂದು ಪಿ ಎಚ್ ಒಂದು ಒಂದು ರಿಸಲ್ಟ್ ಬರೋದು, ಮಣ್ಣು ಪಿ ಎಚ್ ಇದಿರ್ಬೋದು, ಮತ್ತು ಸಾಯಿಲ್ ನ್ಯೂಟ್ರಿಯೆಂಟ್ ಇಂದಿರ್ಬೋದು ಬರ್ತಿತ್ತು.
ನ್ಯೂಟ್ರಿಯೆಂಟ್.
ಅದು ನಮಗೆ ಗೊತ್ತಾಗ್ತಿರ್ಲಿಲ್ಲ, ಅಲ್ಲ ಒಂದು ರ್ಯಾಂಡಮ್ ಆಗಿ ಗೊತ್ತಾಗ್ತಿತ್ತು. ಆದರೆ ಈ ಸಾ ಕೆಲವು ಭಾಳಷ್ಟು ಜನ ರೈತರು ನಾವು ಹಲವಷ್ಟು ಪ್ಲಾಟ್ಗಳಿಗೆ ಹೋದಾಗ ಕ್ವಶನ್ಸ್ ಏನಂದ್ರೆ, ಅಲ್ಲಣ್ಣ ನಾವು ಒಂದೇ ನರ್ಸರಿಯಿಂದ ಅಡಿಕೆ ಸಸಿ ತಂದೇನೆ, ಒಂದೇ ದಿವಸ ಹಚ್ಚೇನಿ, ಮತ್ತು ಯೂನಿಫಾರ್ಮ್ ಆಗಿ ಒಂದೇ ಥರ ಎಲ್ಲದಕ್ಕೂ ಗೊಬ್ಬರ ಹಾಕೇನಿ, ಒಂದೇ ಥರ ಗುಣಿ ಹೊಡೆದೇನೆ, ಈ ಗಿಡ ಚೆನ್ನಾಗೈತಿ, ಈ ಗಿಡ ಸಣ್ಣಗೈತಿ, ಈ ಗಿಡ ಹಿಂಗೆ ವ್ಯತ್ಯಾಸಗಳು ಭಾಳ ಅದಾವಲ್ಲ, ಏನು ಯಾ ಏನು ಸಮಸ್ಯೆ ಆಗೈತಿ ಅಂತ ಕೇಳಿದಾಗ ಅಲ್ಲಿ ಆನ್ಸರ್ ಕೊಡೋಕ್ಕಾಗಲ್ಲ.
ಆನ್ಸರ್
ಅದು ರೀಸನ್ ಈಗ ಗೊತ್ತಾಗ್ತೈತಿ. ಯಾಕೆ ಯಾವಾಗ ಗೊತ್ತಾಯ್ತು, ನಾವು ಸ್ಯಾಟಲೈಟ್ ಟೆಸ್ಟ್ ಮಾಡಿದ ಮ್ಯಾಗ ಅಲ್ಲಿ ಬರ್ತಕ್ಕಂಥ ರಿಪೋರ್ಟ್ ಮೇಲೆ ಸ್ಯಾಟಲೈಟ್ ಟೆಸ್ಟಲ್ಲಿ ನೀವು ಹೋಗ್ರಿ, ನೀವು ಎಲ್ಲೆಲ್ಲಿ ನೀವು ಒಂದು ಎಕರೆ ಜಾಗದಲ್ಲಿ ನೀವು ಸ್ಯಾಟಲೈಟ್ ಪರೀಕ್ಷೆ ಮಾಡಿಸಿದ್ರೆ ನೀವು soil P H particular square metre wise P H ಗೊತ್ತಾಗುತ್ತೆ.
ಜಾಗದಲ್ಲಿ. ಓಕೆ,
ಸ್ಕ್ವೇರ್ ಮೀಟರ್ ವೈಸ್ ನಿಮಗೆ ಎನ್ ಪಿ ಕೆ ರಿಸ್ಯೂಸ್ ಏನೇನು ಎಲ್ಲೆಲ್ಲಿ ಏನೇನಿದೆ, ನೀವು ಈ ಗಿಡದ ಬುದ ಬುಡಕ್ಕೇನಿದೆ, ಅಲ್ಲೇನಿದೆ, ಇಲ್ಲೇನಿದೆ, ಎಲ್ಲ ಪರ್ಟಿಕ್ಯುಲರ್ ನಿಮಗೆ ಅದು ನಿಮಗೆ ರಿಪೋರ್ಟ್ ಬರೋದ್ರಿಂದ ಅವ ರೈತರಿಗೆ ಉತ್ತರ ಕೊಡ್ಬೋದು.
ರಿಪೋರ್ಟ್ ಬರುತ್ತೆ.
ನೋಡಪ್ಪ, ನಿನ್ನ ಮಣ್ಣು ಇಲ್ಲಿ ತೆಗ್ಗಿದೆ, ಇಲ್ಲಿ ಉಬ್ಬಿದೆ, ಇಲ್ಲಿ ಪಿ ಎಚ್ ಕಡಿಮೆ ಇದೆ, ಇಲ್ಲಿ ನೈಟ್ರೋ ನೈಟ್ರೋಜನ್ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಇದೆ, ನಿಮ್ಮದು ಇಲ್ಲಿ ಈ ಥರ ಇರೋದಕ್ಕೆ ನಿಮ್ಮ ಗಿಡಗಳ ವ್ಯತ್ಯಾಸಗಳದಾವ ಅನ್ನೋದನ್ನ ರೈತರಿಗೆ ಮಾಹಿತಿ ಮಾಡ್ಬೋದು.
ಮಾಹಿತಿ ಕೊಡ್ಬೋದು.
ಮಾಡೋದ್ರ ಜೊತೆಗೆ ನಾವು ಅದ್ರ ತಕ್ಕನಾಗೆ ಅದ್ರ ತಕ್ಕನಾಗೆ ನೋಡು, ಒಬ್ಬ ಫಾರ್ಮರ್, ನಾವು ಇಲ್ಲೇ ಬೆಲ್ಲಂತಕೊಪ್ಪ ಫಾರ್ಮರ್ ಹೋಗಿದ್ದೆ, ಅಲ್ಲಿ ಡೌನಲ್ಲಿ ಗಿಡನೇ ಹೇಳ್ತಾ ಇಲ್ಲ.
ಹ್ಞೂ ಹಾಂ
ಒಂದು ಕಡೆ ಫಾರ್ಟೇಷನಲ್ಲಿ ಭಾರಿ ಚೆನ್ನಾಗಿ ಗಿಡ ಇದ್ದದ್ದು. ಅಲ್ಲ ಸರ್ ಇದೇನು ಸಮಸ್ಯೆ ಅಂದ್ರೆ ಸೆಟಲೈಟ್ ಟೆಸ್ಟ್ ಮಾಡಿಸಿದ್ವಿ. ಮಾಡಿಸಿದಾಗ ಅಲ್ಲಿ ಪಿ ಎಚ್ ಕಡಿಮೆ ಇತ್ತು, ಪಿ ಎಚ್ ಜಾಸ್ತಿ ಇತ್ತು.
ಓಕೆ ಹ್ಞೂ
ಆವಾಗ ಪಿ ಎಚ್ ಕಡಿಮೆ ಇರಲ್ಲಿ, ಇಲ್ಲ ಪಿ ಎಚ್ ಕಡಿಮೆ ಇರಲಿ ಅಲ್ಲಿ ವ್ಯತ್ಯಾಸಗಳನ್ನ ಅವ್ರಿಗೆ ತಿಳಿಸಿ ಹೇಳಿದೆ. ತಿಳಿಸಿ ಹೇಳಿದೆ ಅವ್ರು ಅರ್ಥ ಆಯ್ತು. ಅರ್ಥ ಆದಮೇಲೆ ಇದನ್ನ ಪಿ ಎಚ್ ಸರಿ ಮಾಡ್ಕೊಳಕ್ಕೆ ಏನು ಮಾಡ್ಬೇಕು ಅಂದಾಗ ಅದಕ್ಕೆ ಇದಕ್ಕೆ ಸುಣ್ಣ ಬಳಸ್ರಿ, ಇದಕ್ಕೆ ಜಿಪ್ಸಮ್ ಬಳಸ್ರಿ. ಪಿ ಎಚ್ ಜಾಸ್ತಿ ಐತಿ ಇಲ್ಲಿ ಜಿಪ್ಸಮ್ ಬಳಸ್ರಿ, ಇಲ್ಲಿ ಸುಣ್ಣ ಬಳಸ್ರಿ. ಆದ್ರೆ ರ್ಯಾಂಡಮ್ ಆಗಿ ಚೆಕ್ ಮಾಡಿದಾಗ ಇದನ್ನ ಒಂದೇ ಪ್ಲಾಟಿಗೆ ಸುಣ್ಣ ಜಿಪ್ಸಮ್ ಬಳಸಕ್ಕೆ ಹೇಳಕ್ಕಾಗಲ್ಲ. ಯಾಕಂದ್ರೆ ರ್ಯಾಂಡಮ್ ಆಗಿ ಒಂದು ರಿಪೋರ್ಟ್ ಬರ್ತದಲ್ಲ, ಅದನ್ನ ಹೇಳಕ್ಕಾಗಲ್ಲ. ನೀವು ಏರಿಯಾ ವೈಸ್ ಹೇಳ್ಬೇಕಂದ್ರೆ ಸ್ಯಾಟಲೈಟ್ ಪರೀಕ್ಷೆ ಭಾಳ ಇಂಪಾರ್ಟೆಂಟ್.
ಓಕೆ, ಕೊನೆಯ ಒಂದು ಕ್ವಶನ್ನು, ಇದು ಸ್ಯಾಟಲೈಟ್ ಅಂತೇಳಿ ಭಾಳ ಹೇಳ್ತಿದಾರಲ್ಲ, ಅದಕ್ಕೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಆಮೇಲೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಯಾರ ಹತ್ರ ಹೋದರೆ ಈ ಒಂದು?
ಹಾಂ ಹಾಂ ಹ್ಞೂ ಇಲ್ಲ ಏನಿಲ್ಲ, ಆನ್ಲೈನಲ್ಲಿ ಇವತ್ತು ಈಸಿ ಲೈಫ್ ಅಂತೇಳಿ ಒಂದು ಮೈಸೂರಿನವ್ರ ಒಂದು ಸಂಸ್ಥೆ ಇದೆ, ಅವ್ರದ್ದು ನಂಬರ್ ಇದೆ, ಫೋನ್ ನಂಬರು. ಅದನ್ನು ನೀವು ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಸಾಕು, ನೀವು ಲೈವ್ ಲೊಕೇಶನ್, ನೀವು ಇಲ್ಲಿ ತೋಟದಲ್ಲಿ ನಿಂತ್ಕೊಂಡು ಒಂದು ಲೈವ್ ಹಿಂಗೆ ಅವ್ರ ನಂಬರಿಗೆ ಲೈವ್ ಲೊಕೇಶನ್ ನೀವು ಹಾಕಿದರೆ ಅವರಿಗೆ ಮೆಸೇಜ್ ಹೋಗುತ್ತೆ, ಅವ್ರು ಇದನ್ನ ಮ್ಯಾಪ್ ಮಾಡಿ ಕಳಿಸ್ತಾರೆ. ಅದಕ್ಕೆ ರೈಟ್ ಅಂತ ಹೇಳಿ ಆಮೇಲೆ ಇದು ಎಕರೆಗೆ ಇಷ್ಟು ಅಂತೇಳಿ ಫೀಸ್ ಇದೆ, ಅದನ್ನು ನೀವು ಫೋನ್ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿದರೆ ಅವ್ರು ನಿಮಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮಗೆ ನಿಖರವಾದ ಮಾಹಿತಿಯನ್ನು ನಿಮಗೆ ಒದಗಿಸ್ತಾರೆ.
ಓಕೆ, ಭಾಳಷ್ಟು ರೈತರು ನಿಮ್ಮ ನಿಮ್ಮ ಮುಖಾಂತರನೇ ಕೇಳೋರು ಇರ್ತಾರೆ.
ಹ್ಞೂ
ಹಾಗಾಗಿ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಶೇರ್ ಮಾಡಿದರೆ, ಸೊ ನಿಮ್ಮ ನಂಬರ್ ತೊಗೊಂಡು ಕಾಲ್ ಮಾಡಿ ನಿಮ್ಮ ಹತ್ರ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳೋದು.
ಹ್ಞೂ ಅಡ್ಡಿಲ್ಲ. ತೋಟದ ಬಗ್ಗೆ ಏನೇ, ನಾನೇನು ದೊಡ್ಡ ತತ್ವಜ್ಞಾನಿ ಅಲ್ಲ, ವಿಜ್ಞಾನಿ ಅಲ್ಲ, ನಾನು ಡಿಗ್ರಿನೂ ಮಾಡಿಲ್ಲ. ನಾನೊಬ್ಬ ನಾನು ಇಪ್ಪತ್ತೈದು ವರ್ಷದಿಂದ ಒಬ್ಬ ರೈತ ರೈತ ನನ್ನ ರೈತಾಪಿ ಒಳಗೆ ಭಾಳಷ್ಟು ಶುಂಠಿ ಬೆಳೆದೀನಿ, ಬಾಳೆ ಬೆಳೆದೀನಿ, ಅಡಿಕೆ ಇತ್ತಿತ್ತಲಾಗಿ ಮಾಡ್ತದವಿ.
ಅನುಭವ.
ಸ್ವಲ್ಪ ನಾನೇನು ತಿಳ್ಕೊಂಡೆ, ನಿಮ್ಮಂಥ ವಿಜ್ಞಾನಿಗಳನ್ನ ಕರೆಸೋದು, ಓದಿದಾರಂತ ಕರೆಸೋದು, ಅವ್ರ ಬಗ್ಗೆ ಈ ಗಿಡ ಹಿಂಗಾಗಿದೆ, ಇದೇನು ಸಮಸ್ಯೆ ಇದೆ, ಹಿಂಗೆಲ್ಲ ತಿಳ್ಕೊಂಡ್ರೆ ಸ್ವಲ್ಪ ನನಗೆ ನೂರಲ್ಲಿ ಒಂದು ಹತ್ತು ಹದಿನೈದು ಪರ್ಸೆಂಟ್ ಮಾಹಿತಿ ನನಗಿದೆ.
ಹ್ಞೂ
ಇನ್ನೂ ತುಂಬ ಕಲಿಯೋದು ತಿಳಿಯೋದು ತುಂಬ ಇದೆ. ಮುಂದಿನ ದಿನಗಳಲ್ಲಿ ಅಂಥ ಮಾಹಿತಿಗಳು ಏನಾರ ನನಗೆ ತಿಳಿದದ್ದ ಈಗ ನಾನೇನು ಹೇಳ್ತೇನೆ ಅಂದ್ರೆ, ತೋಟರ ಹೆಚ್ಚು ಸಾವಯವ ಪದ್ಧತಿಯಲ್ಲಿ ನೀವು ಮ್ಯಾನೇಜ್ ಮಾಡಿರಿ ಅಂತ ನನ್ನ ಸಲಹೆ.
ಹ್ಞೂ.